ಇವತ್ತು ಅಡಿಕೆ ಗಿಡನ ಹೇಗೆ ಬೆಳೆಸೋದಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಈ ಪೇಪರ್ಗಳು ಅಂಗಡೀಲಿ ಸಿಗ್ತವೆ ಸಿಟಿಗಳಲ್ಲಿ. ತಗೊಂಬಂದು ಇದಕ್ಕೆ ಸ್ವಲ್ಪ ಮಣ್ಣು ತುಂಬಿಟ್ಟು ಏನಾದರೂ ಗೊಬ್ಬರ ಇದ್ದರೆ ಗೊಬ್ಬರನ ಹಾಕೋಬೋದು. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಈಗ ಇನ್ನೂ ಬಿಡ್ತಾ ಇದೆ ಇದು. ಇದು ಇನ್ನು ಕುಡಿ ಹೊಸ್ದಾಗಿ ತೆಗೆದು ತೋರಿಸ್ಲಾ ತೆಗೆದು ತೋರಿಸ್ಲಾ ಬಿಡ್ಲಾ. ಇನ್ನೇನಂತ ಅಂದರೆ ಇದಕ್ಕೆ ಚೆನ್ನಾಗಿರೋ ಒಂದು ಗೋಟು, ಚೆನ್ನಾಗಿ ಬಲ್ತಿರೋ ಅಂಥ ಗೋಟನ್ನ ತಂದು ಈ ಇದಕ್ಕೆ ಮಣ್ಣೊಳಿಗೆ ಇಕ್ಬಿಟ್ರೆ, ಅದಕ್ಕೆ ಮಣ್ಣೊಳಿಗೆ ಇಟ್ಬಿಟ್ಟು ನೀರು ಹಾಕ್ಬಿಟ್ರೆ ಸಾಕು. ಅದೇಟ್ಕದೆ ಅಂದರೆ ಬೆಳ್ಕೊಳ್ಳುತ್ತೆ ಗಿಡ. ಇನ್ನೇನು ನೀರು ಹಾಕಿದ್ರೆ ಬೆಳ್ಕೊಳ್ಳುತ್ತಲ್ವ, ಯಾವುದೋ ಒಂದೊಂದು ಚೆನ್ನಾಗಿಲ್ದಿದ್ದು ಹೊರ್ಟೋಗ್ಬಿಡುತ್ತೆ. ಹ್ಞೂ ಇದರಲ್ಲೊಂದು ಗೋಟೆ ತೋರಿಸ್ತೀನಿ ತಡೀರಿ. ಅದು ಏನನ್ನ ಇತ್ತು ಹೊರ್ಟೋಗ್ತೈತಲ್ಲ. ಹಾಂ, ಇದು ಕುಡಿ ಹಾಕಿದೆ ನೋಡ್ರಿ, ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದೆಯಾ? ಈ ಥರ ಚೆನ್ನಾಗಿರೋ ಬಲ್ತಿರೋ ಅಂಥ ದಪ್ಪದು ಗೋಟು ತಗೊಂಬಂದು ಹಾಕ್ಬಿಟ್ರೆ ಈ ಥರ ಇವು ಪೇಪರ್ ಸಿಗ್ತವೆ ಅಂಗಡೀಲಿ, ಯಾವುದಾದ್ರೂ ಪೈಪ್ ಅಂಗಡೀಲಿ ಆ ಥರ ಕೇಳಿದ್ರೆ. ಈ ಥರ ಇದು ಕುಡಿನೇ ಮೇಗ್ ಬರುತ್ತೆ, ಈ ಥರ ಗಿಡ ಆಗುತ್ತೆ ಅಷ್ಟೆ. ಅಡಿಕೆ ಗಿಡ ಏನಾದರೂ ನೀವು ಇಕ್ಬೇಕು ಅಂತಂದರೆ ಆರಾಮಾಗಿ ಅಡಿಕೆ ಗೋಟನ್ನ ಎಲ್ಲಾದರೂ ತಗೊಂಬಂದಾದರೂ, ನಿಮ್ದೇನಾದರೂ ತೋಟ ಇಲ್ಲ ಅಂತಂದರೆ ಯಾವುದಾದ್ರೂ ತೋಟ ಇರೋರ ಹತ್ರ ಕೊಯ್ಸ್ಕೊಂಡು ತಗೊಂಬಂದು ಒಟ್ಟಿನಲ್ಲಿ ಚೆನ್ನಾಗಿರೋ ಗಿಡದಲ್ಲಿ ಅಡಿಕೆ ಗೋಟನ್ನ ಕೊಯ್ಸ್ಕೊಂಬರ್ಬೇಕು. ಆವಾಗ ಚೆನ್ನಾಗಿ ಬರುತ್ತೆ. ಏನೇ ಆಗಲಿ ಚೆನ್ನಾಗಿದ್ರೆ ಅಲ್ವಾ ಅಷ್ಟೆ. ಹಾಂ, ಇವಾಗ ತೋರಿಸಿದ್ನಲ್ಲ, ಅದೇ ಇಲ್ಲಿ ಬೆಳ್ಕೊಂಬಂದಿರೋದು ನೋಡ್ರಿ, ಎಷ್ಟುದಾಗಿದೆ. ಅದಾದಮೇಲೆ ಈ ಥರ ಬೆಳೆಯುತ್ತೆ, ಈ ಥರ ದೊಡ್ಡದಾಗುತ್ತೆ. ಆಮೇಲೆ ಉಣಿದ್ರೆ ಆ ಥರ ಗುಂಡಿ ಒಳಗೆ ಗುಂಡಿ ತೋಡ್ಬಿಟ್ಟು ಉಣೋದು. ಇಲ್ಲ ಇಲ್ಲೆಲ್ಲ ಕಾಣಿಸ್ತಿದೆ ನೋಡ್ರಿ, ಈ ಟ್ರೆಂಚ್ ಹೊಡೆದಿರೋ ಜಾಗದಲ್ಲಿ ಆ ಅದನ್ನೆಲ್ಲ ಈ ಥರ ಮಾಡಿ ಇಕ್ಕಿರೋದು ಇದರಲ್ಲಿ. ಇವಾಗ ಎಷ್ಟು ಹೊಸ ಗಿಡ ಇಟ್ಟಿದ್ದೀವೋ, ಒಂದು ಮುನ್ನೂರು ಗಿಡ ಇದಾವೆ ಅನ್ಸುತ್ತೆ ಹೊಸ ಗಿಡಗಳು. ಆ ಹೊಸ ಗಿಡಗಳೆಲ್ಲ ಇದೇ ಥರ ಈ ಥರ ಪೇಪರ್ನಲ್ಲಿ ನಾವು ನಾವೇ ಗೋಟುಣಿ ಇಕ್ಕಿರೋದು. ನೀವು ಬೇಕಂದರೆ ನಿಮ್ದೇನಾದರೂ ಹಳೆ ತೋಟ ಇದ್ದು ಹೊಸ್ದಾಗಿ ಏನಾದ್ರು ಇಡಬೇಕಂತ ಇದ್ದರೆ, ಇನ್ನೂ ಒಂದು ವರ್ಷ ಬೇಕು ಇಡ್ತೀವಿ ಅಂತ ಏನಾದರೂ ಅಂದ್ಕೊಂಡ್ರೆ, ನೀವು ಬೇಕಂದರೆ ಈ ಥರ ಗಿಡ ಮಾಡಿಕೊಂಡು ಇಟ್ಕೋಬೋದು. ಚೆನ್ನಾಗಿರುತ್ತೆ. ಅದೇನು ನರ್ಸರಿಲಿ ತರಬೇಕು ಇಲ್ಲ ಅಲ್ಲಿ ತರಬೇಕು ಅವಾಗೇ ತೋಟ ಚೆನ್ನಾಗಿರುತ್ತೆ ಅಂತ ಏನಿಲ್ಲ.
ನಾವೇ ಇಟ್ಟಿರೋ ಗಿಡನೂ ಚೆನ್ನಾಗಿ ಬಂದಿದ್ದಾವೆ, ಅಂದರೆ ಕಾಯೆಲ್ಲ ಚೆನ್ನಾಗಿ ಬಿಡ್ತಾ ಇದ್ದಾವೆ. ನೀವು ಬೇಕಂದರೆ ಇಡ್ಬೋದು, ನಿಮ್ಮ ಇಷ್ಟ. ಬೇಕಂದರೆ ನೀವು ನರ್ಸರಿಯಲ್ಲಿ ತಂದು ಬೇಕಾದ್ರೂ ಇಟ್ಕೊಳ್ಳಿ, ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಅಡಿಕೆ ಗೋಟನ್ನ ಇಟ್ಟು ನಾವೇ ಬೇಕಂದರೆ ಬೆಳೆಸ್ಕೊಂಡು ನಾವೇ ಬೇಕಾದ್ರೆ ತೋಟ ಕಟ್ಕೋಬೋದು. ಅಷ್ಟೇ ಈ ವಿಡಿಯೋ. ಇಲ್ಲ ಅಂತಂದರೆ ಮನೆ ಮುಂದೆ ಬೆಳೆಸ್ಕೊಳ್ಳೋರಿಗೆ ಒಂದೆರಡು ಗಿ ಗೋಟು ತಗೊಂಡು ಚೆನ್ನಾಗಿರೋ ಒಂದು ನಾಲ್ಕೈದು ಗೋಟು ತೊಗೊಂಡೋಗಿ ಇಟ್ಟು ಇಟ್ಬಿಟ್ಟು ಮನೆ ಮುಂದೆ ಬೇಕಂದರೆ ಬೆಳೆಸ್ಕೋಬೋದು ಅಷ್ಟೇ. ನೋಡಿರಿ ಹೇಗಿದ್ದಾವೆ ಅಂತ. ಇದಿಷ್ಟು ಈ ವಿಡಿಯೋ, ಅಡಿಕೆ ಗೋಟನ್ನ ಇಟ್ಟು ಅಡಿಕೆ ಗಿಡನ ಬೆಳೆಸೋದು. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಬೇರೆ ವಿಚಾರನ ಹೇಳ್ತೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಇಲ್ಲ ಈ ವಿಡಿಯೋ ಈ ವಿಡಿಯೋದಲ್ಲಿ ಏನಾದರೂ ಕಮ್ಮಿ ಆಗಿದ್ದರೆ, ಏನಾದರೂ ನಾನು ವಿಡಿಯೋ ಚೇಂಜ್ ಮಾಡಬೇಕು ಅಂತ ಏನಾದರೂ ಅನಿಸಿದ್ರೆ, ಈ ಥರ ಬಿಟ್ಟು ಇನ್ನೂ ಏನಾದರೂ ಮಾಡು ಮಾಡಿರಿ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಟ್ರೈ ಮಾಡ್ತೀನಿ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.